ಇಲ್ಲ ನಾನು ಆ ಕಡೆ ನಿನ್ನ ಕಡೆ ನೋಡ್ತಾ ಇರ್ತೀನಪ್ಪ ನೀನು ಒಬ್ಬನೇ ಫ್ರೆಂಡ್ ಅಲ್ಲ ನನಗೆ ಆ ಕಡೆ ಇಲ್ಲ ನಾನು ಇವ್ರ ಕಡೆ ನೋಡ್ತೀನಿ ನಿಮ್ಮ ಕಡೆನೂ ನೋಡಲ್ಲ ನೀವು ಭೋಜೇಗೌಡ ಕಡೆ ನೋಡಿದ್ರ ನಿಮ್ಮ ನಿಮ್ ಕತಿ ಭೋಜೇಗೌಡ ನೋಡಕ್ ಹೋಗಬೇಡ್ರಿ ಭೋಜೇಗೌಡ್ರು ನ್ಯಾಯದ ಪರ ಏಪ್ಪ ಭೋಜೇಗೌಡ ಬಹಳ ಜನಕ್ಕೆ ದಾರಿ ತಪ್ಪಿಸ್ಬೋದು ನನಗ್ ತಪ್ಸಕ್ಕಾಗಲ್ಲ அவங்க தப்புசக் பிரயத்தன விசுவ இது நீனே ஒன்னொந்த கை கொண்டுபிடித்த மாநாத்தியவரே அது சுள்ள சத்தியமா கஷ்ட அவரு அன்க்கண்ட்ல அன்க்கண்ட்ருங்க ಪಾಪ ಕೊನೆಯಲ್ಲಿ ಅವರೇ ಹತ್ಯೆ ಆದ್ರಲ್ವಾ ಆತ್ಮಹತ್ಯೆ ಮಾಡ್ಕೊಂಡ್ರಲ್ವಾ ಹಾ ಸೊ ಅದರಿಂದ ನಾನು ಅದ್ರ ಬಗ್ಗೆ ಹೆಚ್ಚು ಲಂಸಕ್ಕೆ ಹೋಗೋದಿಲ್ಲ ಮಾನ್ಯ ಸಭಾಪತಿಯವರೇ ಇಲ್ಲಿ ಮುಖ್ಯಮಂತ್ರಿಗೆ ಮಸಿ ಬೆಳಿಬೇಕು ಈಗಾದರೂ ಮಾಡಿ ನಮ್ಮ ಸರ್ಕಾರ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ವಿರುದ್ಧವಾಗಿದೆ Y